ಗಜೇಂದ್ರಗಡದ ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿಂದು ಅಂತಾರಾಷ್ಟ್ರೀಯ ವೈದ್ಯ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಅನಿಲ್ ತೋಟದ್, ಯುವಕರು ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು. ಡಾಕ್ಟರ್ ವೃತ್ತಿ ಜೀವನದಲ್ಲಿ ಅನೇಕ ಸಿಹಿ ಕಹಿ ಘಟನೆಗಳನ್ನು ನಾವು ಕಂಡಿದ್ದೇವೆ. ಎಲ್ಲವನ್ನೂ ದೃಢವಾಗಿ ಎದುರಿಸುವ, ನಿರ್ವಹಿಸುವ ಶಕ್ತಿ ವೈದ್ಯರಿಗಿದೆ ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅನಿಲ್ ತೋಟದ್ ಮತ್ತು ಡಾಕ್ಟರ್ ಶರಣು ಗಾಣಿಗೇರ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಶೀತಲ್ ಓಲೇಕಾರ್, ಮುಸ್ತಾಕ್ ಉಟ್ಗೂರ್, ಸಂಸ್ಥೆಯ ಕಾರ್ಯದರ್ಶಿ ನಾಜಿಯಾ ಮುದುಗಲ್ ಸೇರಿದಂತೆ ಶಾಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈ ಒಂದು ಜುಲೈ ಬಂದು ವೈದ್ಯರ ದಿನಾಚರಣೆ ಅಷ್ಟೇ, ಇದು ಒಂದಕ್ಕೆ ಸೀಮಿತವಲ್ಲ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಕಾಯಿಲೆ ಇರೋವರೆಗೂ, ರೋಗ ಗುಣಮುಖವಾಗುವವರೆಗೂ ವೈದ್ಯರ ದಿನವೇ ಅನ್ನುವುದು ನಾವು ಮರಿಬಾರ್ದು ಅನ್ನುವಂಥದ್ದು. ಯಾಕೆಂದ್ರೆ ವೈದ್ಯರ ಹತ್ರ ನಾವು ನಮ್ಮ ಹತ್ರ ಇರುವಂತ ಕಾಯಿಲೆಗಳನ್ನ ಗುಣಪಡಿಸ್ಲಿಕ್ಕೆ ನಾವು ವೈದ್ಯರ ಹತ್ರ ಹೋಗಿರ್ತೀವಿ. ದೇವರು ಜೀವ ಕೊಡ್ತಾನೆ, ಆದ್ರೆ ವೈದ್ಯರು ಜೀವನನ ರೂಪಿಸ್ಲಿಕ್ಕೆ ದಾರಿ ಕೊಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೀಗಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ವೈದ್ಯರಿಗೂ ಕೂಡ ವೈದ್ಯರ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. Thank you, thank you so much.